ಈ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಿಂದ ಹಿಡ್ಕೊಂಡು ಎಲ್ಲ ಪದಾಧಿಕಾರಿಗಳು ಮತ್ತು ಇಡೀ ರಾಜ್ಯದ ಎಲ್ಲ ಸದಸ್ಯರುಗಳಿಗೂ, ಮೆಂಬರ್ಶಿಪ್ಗೂ ಸಹಿತ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಇವತ್ತಿನ ದಿನ ತಾವೆಲ್ಲ ನೋಡ್ತಾ ಇದ್ದೀರಿ, ಈ ಭಯಂಕರವಾದ ಮೋಸದ ಒಂದು ಆಟದ ಒಂದು ಬಲೆಯಲ್ಲಿ ನಮ್ಮ ಯುವಕ ಮಿತ್ರರು ಬಹಳಷ್ಟು ಜನ ಇವತ್ತು ಪ್ರಾಣವನ್ನ ಕಳ್ಕೊತಾ ಇದ್ದಾರೆ. ನಮಗೊಂದು ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನನ್ನ ಕ್ಷೇತ್ರದಲ್ಲಿ ಒಬ್ಬ ಯುವಕ 1ನೇ ತಾರೀಕು ಡಿಸೆಂಬರ್ ದಿನ ತಾನು ಈ ಆನ್ಲೈನ್ ಗೇಮ್ ರಮ್ಮಿ ಮುಖಾಂತರ ಹಣವನ್ನು ಕಳ್ಕೊಂಡು 31ನೇ ತಾರೀಕು ಡಿಸೆಂಬರ್ ಡೆತ್ ನೋಟ್ ಅನ್ನು ಬರೀತಾನೆ. ಏನಂತ ಬರೆದಿದ್ದಾರೆ ಅಂದ್ರೆ, ನಮ್ಮ ಕ್ಷೇತ್ರದ ಶಾಸಕರು ಮುಂದಿನ ದಿನದಲ್ಲಿ ನಮ್ಮ ಯುವಕರನ್ನ ಈ ಆನ್ಲೈನ್ ಇಂದ ಬಚಾವ್ ಮಾಡಬೇಕು ಮತ್ತು ಈ ನಡೀತಾ ಇರೋ ಚಳಿಗಾಲ ಅಧಿವೇಶನದಲ್ಲಿ ತಾವು ಇದರ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಮಾತಾಡಿ ಅದನ್ನ ರದ್ದುಗೊಳಿಸಬೇಕು ಅನ್ನೋದನ್ನ ಡೆತ್ ನೋಟ್ ಅಲ್ಲಿ ಒಬ್ಬ ನನ್ನ ಆತ್ಮೀಯ ಮಿತ್ರನೊಬ್ನು ಬರೆದು ಅವತ್ತಿನ ದಿನ ಸುಸೈಡ್ ಅನ್ನ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಬಹಳ ಹಿಂಸೆ ಆಗುವಂತ ವಿಚಾರಗಳು ಇವೆಲ್ಲ. ಇದಕ್ಕೆ ಸರ್ಕಾರ ಅಂಥದಕ್ಕೆ ಅನುಮತಿ ಕೊಡಬಾರ್ದು. ಇವತ್ತು ಎಲ್ಲೋ ಒಂದೋ ಎರಡು ಘಟನೆಗಳು ಅಷ್ಟೇ ನಮ್ಮ ಕಣ್ಮುಂದೆ ಬರ್ತದೆ. ಇವತ್ತು ಮಾಧ್ಯಮ ಮಿತ್ರದಲ್ಲಿ ಒಂದೋ ಎರಡು ಘಟನೆಗಳು ಎಲ್ಲೋ ಬರ್ತದ. ಆದ್ರೆ ಈ ಘಟನೆಗಳು, ಎಷ್ಟೋ ಘಟನೆಗಳು ಇವತ್ತು ಕಣ್ಮುಂದೆ ಬರ್ತಾ ಇಲ್ಲ. ಯಾಕಂದ್ರೆ ಯಾವುದಕ್ಕೋ ಒಂದು ಸತ್ತೋಗ್ತಾರೆ, ಸುಸೈಡ್ ಮಾಡ್ಕೋತಾರೆ, ಇಡೀ ಊರಿನ ಜನರಿಗೂ ಸಹಿತ ಗೊತ್ತಿರ್ತದೆ.
ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಇಡೀ ರಾಜ್ಯಾದ್ಯಂತ ನಮ್ಮ ಕನ್ನಡ ಸೇನೆ 20 ಜಿಲ್ಲೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದೆ ಸತತ 3 ತಿಂಗಳಿಂದ. ಇವತ್ತು ಈ ನಾಡಿನ ಮಕ್ಕಳು, ವಿದ್ಯಾರ್ಥಿಗಳು ಸಾಕಷ್ಟು ಈ ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮ್ ಆಟ ಆಡಿ ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಇವತ್ತ ಅವ್ರ ಜೀವನ ಹಾಳು ಮಾಡಿಕೊಂಡು, ವಿದ್ಯಾರ್ಥಿ ಜೀವನ ಹಾಳು ಮಾಡಿಕೊಂಡು ಇವತ್ತು ವಿದ್ಯಾರ್ಥಿಗಳು ಬೀದಿ ಪಾಲಾಗಿದ್ದಾರೆ. ಇವತ್ತು ಸಾಕಷ್ಟು ಕರ್ನಾಟಕದಲ್ಲಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ವಿದ್ಯಾರ್ಥಿಗಳು ಸಾಯ್ತಾ ಇದ್ದಾರೆ. ಇವತ್ತು ಕೂಡಲೇ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳೋದಕ್ಕೆ ಕೂಡಲೇ ರದ್ದಾಗಬೇಕು. ಇವತ್ತ ಮುಂಚೆ ಬ್ರಿಟಿಷರು ಲವಂಗಿ ಏಲಕ್ಕಿ ಮಾರಕ್ ಬಂದಿದ್ರು. ಇವತ್ತ ನೇರವಾಗಿ MLC ಮುಖಾಂತರನೇ ಬಂದು ಇವತ್ತ ಹಣ ಲೂಟಿ ಮಾಡ್ತಾ ಇದಾರೆ, ಕೊಳ್ಳೆ ಹೊಡಿತಾ ಇದಾರೆ. ಇವತ್ತು ಆ ದುಡ್ಡನ್ನ, ವಿದ್ಯಾರ್ಥಿಗಳ ದುಡ್ಡು ಯಾವ ಅಕೌಂಟ್ಗೆ ಹೋಗ್ತದೆ ಅಂತ ಗೊತ್ತಾಗ್ತಿಲ್ಲ. ಇವತ್ತು ಉಗ್ರವಾದಿಗೆ ಹೋಗ್ತಾ ಇದೆ ಅಥವಾ ಬ್ರಿಟಿಷರ್ಗೆ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಅಂತ ಗೊತ್ತಾಗ್ತಿಲ್ಲ. ಕೂಡಲೇ ಸರ್ಕಾರ ಈ CBI ತನಿಖೆ ಕೊಡಬೇಕು, ಕೂಡಲೇ ರದ್ದಾಗಬೇಕು ಆನ್ಲೈನ್ ಬೆಟ್ಟಿಂಗ್ ರಮ್ಮಿ ಗೇಮ್ಗಳು. ಇವತ್ತೇನು 5 ರಾಜ್ಯದಲ್ಲಿ ಸರ್ಕಾರಗಳು, ತೆಲಂಗಾಣ ಆಗಿರ್ಬೋದು, ಆಂಧ್ರದ ಆಗಿರ್ಬೋದು, ಒಡಿಶಾದಲ್ಲಿ ಆಗಿರ್ಬೋದು, 5 ರಾಜ್ಯದಲ್ಲಿ ಬಂದಾಗಿದೆ. ಕೂಡಲೇ ಕರ್ನಾಟಕ ಸರ್ಕಾರ ಬಂದಾಗಬೇಕಂತೇಳಿ ನಮ್ಮ ಹೋರಾಟ ಮಾಡ್ತಾ ಇದೀವಿ.